ಮಠದ ರಜತ ಮಹಾಮಹೋತ್ಸವದ ನಿಮಿತ್ತವಾಗಿ ಪೂರ್ವಭಾವಿಯಾಗಿ ಯೋಗ ಶಿಬಿರ ಹಾಗೂ ಸಿದ್ಧಾರೂಢರ ಕಥಾಮೃತ ಪಾರಾಯಣ ಸಪ್ತಾಹ, ಭಗವದ್ಗೀತಾ ಪಾರಾಯಣ ಇವುಗಳ ಜೊತೆಗೆ ಕಾರ್ಯಕ್ರಮಗಳಲ್ಲಿ ಈ ಭಾಗದ ಹಳ್ಳಿಗಾಡಿನ ಜನರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಉಚಿತ ನೇತ್ರ ತಪಾಸಣಾ ಶಿಬಿರ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಆಯುರ್ವೇದ ಚಿಕಿತ್ಸಾ ಶಿಬಿರ, ಈ ಎಲ್ಲ ಕಾರ್ಯಕ್ರಮಗಳು ನೆರವೇರ್ತಾ ಇವೆ. ಜೊತೆಗೆ ಆರಂಭದ ದಿನ ಅಂದರೆ ಜನವರಿ ಮೂವತ್ತನೇ ತಾರೀಕು ಸಹಸ್ರ ಸುಮಂಗಲಿಯರಿಂದ ಕುಂಭೋತ್ಸವ ಮೆರವಣಿಗೆಯ ಜೊತೆಗೆ ಇಪ್ಪತ್ತೈದು ಜೋಡೆತ್ತುಗಳು ಹಾಗೂ ರಥಗಳಲ್ಲಿ ಜಗದ್ಗುರು ಸಿದ್ಧಾರೂಢರ ಮೂರ್ತಿ, ಆಗಮಿಸಿದ ಮಹಾತ್ಮರು, ಈ ಎಲ್ಲ ಮಹಾತ್ಮರ ಮೆರವಣಿಗೆಯು ಕೂಡ ಜನವರಿ ಮೂವತ್ತನೇ ತಾರೀಕಿನಂದು ಬೆಳಿಗ್ಗೆ ನೆರವೇರ್ತಾ ಇದೆ. ಮೂವತ್ತೊಂದನೇ ತಾರೀಕು ಬೆಳಿಗ್ಗೆ ಹೋಮ ಹವನಗಳೊಂದಿಗೆ ವಿಧಿವತ್ತಾಗಿ ಜಗದ್ಗುರು ಸಿದ್ಧಾರೂಢರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮಂದಿರದಲ್ಲಿ ನೆರವೇರ್ತಾ ಇದೆ. ಪ್ರತಿನಿತ್ಯವೂ ಬೆಳಿಗ್ಗೆ ಸಾಯಂಕಾಲ ಐದು ದಿನಗಳ ಕಾಲ ಆಗಮಿಸಿದಂಥ ನಾಡಿನ ಹಲವಾರು ಪೂಜ್ಯರಿಂದ ವಿವಿಧ ಆಧ್ಯಾತ್ಮಿಕ ಧಾರ್ಮಿಕ ಚಿಂತನೆಗಳ ಮೇಲೆ ಪ್ರವಚನ ಉಪನ್ಯಾಸಗಳು ನೆರವೇರ್ತಾ ಇದ್ದಾವೆ. ಎರಡನೇ ತಾರೀಕು ಸಾಯಂಕಾಲದ ಸಭೆಯಲ್ಲಿ ಭಾರತೀಯ ಕೃಷಿ ಚಿಂತನೆಯನ್ನು, ಭಾರತೀಯ ಕೃಷಿ ಸಂಸ್ಕೃತಿ ಎನ್ನುವಂಥ ವಿಚಾರದ ಮೇಲೆ ಪರಮಪೂಜ್ಯರಾಗಿರುವ ಕಣ್ಣೇರಿಯ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ರೈತರಿಗಾಗಿ ಮತ್ತು ಈ ಇಡೀ ಭೂಮಂಡಲಕ್ಕಾಗಿ ಸಂಜೀವಿನಿ ಸದೃಶವಾಗಿ ಕೆಲಸ ಮಾಡುತ್ತಿರುವಂಥ ಗೋಕೃಪಾಮೃತಂ ಅನ್ನುವುದನ್ನು ಕಂಡುಹಿಡಿದಿರುವಂಥ ರೈತ ವಿಜ್ಞಾನಿಗಳಾಗಿರುವ ಗುಜರಾತಿನ ಗೋಪಾಲ್ ಭಾಯ್ ಸುತಾರಿಯಾ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಆ ದಿನ ಕೃಷಿ ಕುರಿತಾಗಿಯೇ ಅನೇಕ ಚಿಂತನೆಗಳು ನೆರವೇರ್ತಾ ಇದೆ. ಕಾರ್ಯಕ್ರಮದಲ್ಲಿ ನಾಡಿನ ಅನೇಕ ಜನ ಸಿದ್ಧಾರೂಢ ಗುರು ಪರಂಪರೆಯ ಹಿರಿಯ ಚೇತನರಾಗಿರುವಂಥ ಬೀದರದ ಶಿವಕುಮಾರ ಮಹಾಸ್ವಾಮಿಗಳು, ಪರಮ ಪೂಜ್ಯ ಇಂಚಲದ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳೇ ಆದಿಯಾಗಿ.
ಬಾಗಲ್ ತೆಗಿ ತೆಗೆದು ಹುಡ್ಕೋ.